ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಬೆಳಗ್ಗಿಂದ ಫುಲ್ಲು ಒಂಥರ ಬ್ಯುಸಿ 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 ಅನ್ನೋ ಥರನೇ ಆಗೋದು. ಇವತ್ತು ಆ್ಯಕ್ಚುಲಿ ಶನಿವಾರ, ನವೀನ್ ಅವ್ರದ್ದು ಕೂಡ ಡ್ಯೂಟಿ ರಜಾ ಇತ್ತು. ಸೊ ಅವ್ರ ಆಫೀಸ್ ಕಡೆಯಿಂದನೇ ಲೀವ್ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಅಂದರೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹಾಗೆ ಸ್ವಲ್ಪ ಮೆಟೀರಿಯಲ್ ಕೂಡ ತರೋದಿತ್ತು. ಸೊ ಇಲ್ಲಿಂದ ಒಂದು 1 ಗಂಟೆ 12:30 12:45 ಆಗಿತ್ತು ಇವತ್ತು ಶನಿವಾರ ಮಧ್ಯಾಹ್ನ. ಸೊ ಜಯನಗರ ಹೋಗ್ಬಿಟ್ಟು, ಸೊ ಅಲ್ಲಿ ಒಂದು ಡರ್ಮಲಾಜಿಸ್ಟ್ ಹತ್ರ ಹೋಗಬೇಕಿತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಸ್ಕಿನ್ ತೋರಿಸ್ಕೊಂಡು, ಸೊ ಸ್ಕಿನ್ ನೋಡಲಿಕ್ಕೆ ವೀಡಿಯೋದಲ್ಲಿ ಸ್ವಲ್ಪ ನೈಸ್ ಕಾಣಿಸುತ್ತೆ, ಇಲ್ಲಿ ನೋಡ್ತಾರೆ ಪಿಂಪಲ್ ಎಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಓಪನ್ ಪೋರ್ಸು ಜಾಸ್ತಿ ಇದೆ ನನ್ನ ಫೇಸಲ್ಲಿ. ಸೊ ಅದನ್ನ ತೋರಿಸ್ಕೊಂಬರೋಣ ಅಂತ ಹೋಗಿದ್ರಿ. ಸೊ ಅಲ್ಲಿ ಹೋಗ್ಬಿಟ್ಟು ತೋರಿಸ್ಕೊಂಡು, ಹಾಗೆ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಹಾಗೆ ಮೆಟೀರಿಯಲ್ ತರೋಣ ಅಂತ ಇದ್ವಿ. ಅಲ್ಲೂ ಕೂಡ ಹೋಗಿ ಕೆಲಸನ ಮುಗಿಸ್ಕೊಂಡು ಬಂದ್ವಿ. ಸೊ ಬರೋಷ್ಟೊಳಗಡೆನೆ ಫುಲ್ಲು ಒಂದು ಆಲ್ರೆಡಿ ಒಂದು ಅಲೆ 4:30 5 ಗಂಟೆಯಿಂದನೇ ಫುಲ್ಲು ಮುಚ್ಕೊಂಡಿತ್ತು ಮಳೆ ಬರ್ತಾ ಬರ್ತಾ. ಇನ್ನೇನು ನಾವು ಮನೆಗೆ ಬರೋಕ್ಕೂ ಸೊ ಇನ್ನೇನು ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡು ಬರೋಷ್ಟೊಳಗಡೆ ಫುಲ್ ಮಳೆ ಸ್ಟಾರ್ಟ್ ಆಯಿತು. ಸ್ವಲ್ಪ ತಲೆ ನೆಂದಿದೆ. ಸೊ ಇದು ಈಗ ಹೆಂಗೆ ಅಂದರೆ ಮಳೆಗೆ ನೆಂದ ತಕ್ಷಣ ನನಗೆ ಈ ಉಬ್ಬು, ಈ ಹೆಡ್ ಇದೆಲ್ಲ ಒಂಥರ ಪೇಯ್ನ್ ಬರೋ ಥರ ಅನಿಸುತ್ತೆ, ಅದು ಏನಕ್ಕಂತ ಗೊತ್ತಿಲ್ಲ. ಸೊ ಹಾಗೆ ತುಂಬ ಜನ ನೀವು ಹೆಂಗೆ ಟೈಮ್ ಮೇಂಟೈನ್ ಮಾಡ್ತೀರಾ, ನಮಗೆ ಅಷ್ಟೊಂದು ಕೆಲಸ ಮಾಡಿಕೊಂಡು ಯೂಟ್ಯೂಬ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು. ಸೊ ಯೂಟ್ಯೂಬ್ ಮಾಡೋದೇನು ತುಂಬ ಸುಲಭ ಏನಲ್ಲ, ಯಾಕೆಂದರೆ ಫುಲ್ ಟೈಮು ಅವರ ಒಂದು ಕೆಲಸನ ಬಿಟ್ಟು ಯೂಟ್ಯೂಬ್ ಪ್ಲಾಟ್ಫಾರ್ಮ ಸೆಲೆಕ್ಟ್ ಮಾಡಿಕೊಂಡು ಸೊ ಮಂತ್ಲಿ ಸ್ಯಾಲ್ರಿ ತೊಗೊಂಡವ್ರು ಸಹ ಇದ್ದಾರೆ. ಸೊ ಅದ್ರ ಮಧ್ಯೆ ನೀವು ಇದನ್ನೆಲ್ಲ ಮಾಡಿಕೊಂಡು ಹೆಂಗೆ ನಿಭಾಯಿಸ್ತೀರಾ ಅಂತ ಕೇಳ್ತೀರಾ ನಿಜವಾಗ್ಲೂ. ಸೊ ಹೇಳ್ಬೇಕಂದ್ರೆ ಸೊ ಚಿನಿಮನ ನೋಡ್ಕೊಳಕ್ಕಂತಾನೆ ನಾನು ಅಂದರೆ ಅವನು ಸ್ವಲ್ಪ ಅಡುಗೆ ಮಾಡೋದು ಒಂದು ಸಪ್ರೇಟ್ ಬಿಟ್ಬಿಟ್ರೆ ಅವಳನ್ನ ನೋಡ್ಕೊಳಕ್ಕಷ್ಟೇ, ಅವಳು ಕೆಳಗಡೆ ಹೋದ್ರು ಮೇಲ್ಗಡೆ ಬಂದರು ಎಲ್ಲಿಗೆ ಹೋದ್ರು ಅವಳು ನೋಡ್ಕೊಳಕ್ಕಂತಾನೆ ನಾನು ಅಜ್ಜಿನ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ನೋಡ್ಕೊಳಕ್ಕೆ ಅಷ್ಟೇ ಅಂತಲ್ಲ, ಯಾಕೆ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ನಾನು ಮದುವೆ ಆದಾಗಿಂದ ಹಿಡಿದು ಇಲ್ಲಿವರೆಗೂ ನಮ್ಮ ಅಜ್ಜಿ ನನ್ನ ಜೊತೆನೇ ಇರೋದು, ಎಲ್ಲೂ ಇಲ್ಲ. ಸೊ ನನಗೆ ಅವ್ರನ್ನ ಊರಿಗೆ ಕಳ್ಸೋದಕ್ಕೂ ಇಷ್ಟ ಇಲ್ಲ. ಸೊ ಯಾಕೆಂದರೆ ಅವರಿಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ನಾನು ಇಲ್ಲೇ ಹಾಸ್ಪಿಟ್ಲಿಗೆ ತೋರಿಸ್ತಿದ್ದೀನಿ. ಸೊ ಅವರು ಇಲ್ಲೇ ಇದ್ದಾರೆ ನನ್ನ ಜೊತೆಗೆ. ಇವಾಗ ಅವ್ರ ಹೆಲ್ತ್ ಎಲ್ಲನೂ ಕ್ಲಿಯರ್ ಆಗಿದೆ. ಅವ್ರು ಈವನ್ BP sugar ಇಲ್ಲ, BP ಮಾತ್ರ ಇತ್ತು ಅಷ್ಟೇ. ಅವರು ಅವರೊಂದು ಊಟದಲ್ಲಿನೇ ಮೇಂಟೈನ್ ಮಾಡ್ತಾರೆ, ಒಂದು ಟ್ಯಾಬ್ಲೆಟ್ ಕೂಡ ತೊಗೊಳಕ್ಕೆ ಹೋಗಲ್ಲ ಅವರು. BP check ಮಾಡಿಸಿದಾಗ ನಾರ್ಮಲ್ಲು ಮಂತ್ಲಿ ಚೆಕಪ್ ಅಂದರೆ 3 ಮಂತ್ಸ್ಗೆ ಅಥವಾ 4-6 ಮಂತ್ಸಿಗೆ ಹೋದಾಗ ಸೊ BP check ಮಾಡಿದಾಗ ಜಾಸ್ತಿ ಇತ್ತಂದರೆ ಅವ್ರ ಊಟದಲ್ಲೇ ಕಮ್ಮಿ ಮಾಡ್ಕೊತಾರೆ, ಉಪ್ಪು ಖಾರ ಹುಳಿ ಎಲ್ಲ ಕಮ್ಮಿ ಮಾಡಿಬಿಡ್ತಾರೆ. ಸೊ ಅಕಸ್ಮಾತ್ ಕಮ್ಮಿ ಇದೆ ಅಂತಂದಾಗ ಅವ್ರಾಗ ಅವರು ಉಪ್ಪಿನಕಾಯಿ ಅದು ಇದು ತಿನ್ಕೊಂಡು ಅವರ ಹೆಲ್ತ್ನ ಅವ್ರನ್ನೇ ಬ್ಯಾಲೆನ್ಸ್ ಮಾಡ್ತಾರೆ, ಯಾರ ಹತ್ರನೂ ಹೇಳ್ಸ್ಕೊಳಕ್ಕೆ ಹೋಗೋದಿಲ್ಲ.
ಸೊ ಹಾಗೆ ನಮ್ಮ ಒಂದು ಟೈಮ್ ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕೆ ಅಂತಂದರೆ ಇವಾಗ ಬಂದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ನವೀನ್ ಅವರು ಸ್ವಲ್ಪ ಕಾಫಿ ಕುಡ್ಕೊಂಡು ಸ್ವಲ್ಪ ಕಸ್ಟರ್ಡ್ ಒಂದು ಸ್ವೀಟ್ ಮಾಡಿದ್ದೆ. ಸೊ ಅದು ಯಾವುದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಸೊ ಅದನ್ನ ತಿಂದ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದರೆ ಇಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಉಪ್ಮಾ ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು, ಯಾಕೆ ಉಪ್ಪಿಟ್ಟು ತಿನ್ನಬೇಕು ಅನ್ನಿಸ್ತಾ ಇದೆ. ಫುಲ್ ಚಳಿ, ಒಂದು 4 ಹನಿ ಬಂದಿರೋದಕ್ಕೆ ಫುಲ್ ಚಳಿ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಬೆಂಗಳೂರಲ್ಲಿ ವೆದರ್ ಹೆಂಗಿರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಬನ್ನಿ, ಇವತ್ತಿನ ನೈಟ್ ಹೆಂಗೆ ನಾನು ಟೈಮ್ನ ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋದನ್ನು ಸಹ ನಾನು ತೋರಿಸ್ಕೊಡ್ತೀನಿ. ಯಾಕಂದರೆ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು, ಹಾಗೆ ಅಲ್ಲೆರಡು ಬ್ಲೌಸ್ ವರ್ಕ್ ಆಗಬೇಕು. ಮಾರ್ಕ್ ಹಾಕಿ ಕೊಟ್ಟರೆ ಡಿಸೈನ್ ಯಾವುದು ಅಂತ ಹೇಳಿಬಿಟ್ರೆ ಅವರೇ ವರ್ಕ್ನ ಕಂಪ್ಲೀಟ್ ಮಾಡ್ತಾರೆ. ಸೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತರಕಾರಿನ, ಮಾಡಬೇಕು. ಎಲ್ರಿಗೂ ಉಪ್ಪಿಟ್ಟು ಮಾಡೋದಕ್ಕೆ ಬರೋದೇ, ಅದನ್ನೇ ವಿಡಿಯೋ ಮಾಡಿ ತೋರಿಸೋದಿಲ್ಲ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಫುಲ್ಲು ಟಯರ್ಡ್ ಆಗಿದೆ, ನನ್ನ ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ, ನಗ್ತಾ ಮಾತಾಡ್ತಿದ್ದೀನಿ ಅನ್ನೋದೊಂದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ನಾವು ಮನೆಯಿಂದ ಹೊರಟಿದ್ದೆ ತುಂಬ ಲೇಟು, ಹಾಗೆ ಮನೆಗೆ ಬರೋದು ಕೂಡ ತುಂಬಾ ಲೇಟ್ ಆಯಿತು. ಯಾಕೆಂದರೆ ಕೆಲವೊಂದು ಐಟಮ್ಗಳು ಬೇಕಿತ್ತು. ಹಾಗೆ ಅಲ್ಲಿ ನಾನು ಹಾಸ್ಪಿಟಲ್ಗೆ ಹೋಗಿ ಹಾಗೆ ಮನೆಗೆ ಬರೋದು ಕೂಡ ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಬೆಂಗಳೂರಲ್ಲಿದ್ದು ಏನಾದರೂ ತುಂಬ ಸ್ಕಿನ್ ಅಲರ್ಜೀಸು, ಸ್ಕಿನ್ ಪ್ರಾಬ್ಲಮ್ಸ್ ಇದೆ ಅನ್ನೋದಾದರೆ ಜಯನಗರಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ. ನಾನು ಏನಾದರೂ ನಿಮ್ಗೇನಾದರೂ ಕಾಂಟ್ಯಾಕ್ಟ್ ನಂಬರ್ ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ನಂಬರ್ ಕೊಟ್ಟಿದ್ದೀನಿ. ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಅವ್ರ ನಂಬರ್ನ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗೇ ರೆಸ್ಪಾನ್ಸ್ ಮಾಡ್ತಾರೆ. ಹಾಗೆ ನನಗೆ ಒಂದು ಸರಿ ಹೋಗ್ದಾಗೇ ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಸೊ ಅದಕ್ಕೆ ನಾನು ಸೆಕೆಂಡ್ ಟೈಮ್ ಕೂಡ ಅದೇ ಡಾಕ್ಟ್ರ್ ಹತ್ರನೇ ಹೋಗಿದ್ದೆ. ಸೊ ತುಂಬ ಲೇಟಾಗಿತ್ತು ಅಲ್ವಾ ಬರೋದು. ಸೊ ಇನ್ನೇನು ಮಾಡೋದು ಅಡುಗೆಗೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲನೂ ಸಹ ತರಕಾರಿ ಎಲ್ಲನೂ ಸಹ ಹಚ್ಚಿಟ್ಟ ಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದು. ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ರ್ಯಾಂಡಮಾಗಿ ಎಲ್ಲರೂ ಹೇಗೆ ಉಪ್ಪಿಟ್ಟು ಮಾಡ್ತಾರೋ ನಾನು ಸಹ ಅದೇ ಥರನ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ತುಂಬ ಜನ ನೀವು ಹೇಗೆ ಟೈಮ್ನ ಮೇಂಟೈನ್ ಮಾಡ್ತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ, ಚಿನ್ನಿಮ ಸ್ಕೂಲು, ಚಿನ್ನಿಮಗೆ ಓದಿಸೋದಾಗಿರ್ಬೋದು, ಬರ್ಸೋದಾಗಿರ್ಬೋದು, ಹೆಂಗೆ ನೀವು ಮೇಂಟೈನ್ ಮಾಡ್ತೀರಾ, ಹಾಗೆ ಶಾಪ್ ಕೂಡ ನೋಡ್ಕೊಳ್ಬೇಕು ಹೇಗೆ ಅಂತ ಹೇಳ್ಬಿಟ್ಟು. ಸೊ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತ ಏನು ಹೇಳ್ತಾರೆ, ಅದು ನನ್ನ ವಿಷಯದಲ್ಲಿ 100% ನಿಜ ಹೇಳ್ಬೇಕಂದ್ರೆ. ಸೊ ನಾನು ಒಬ್ಬಳೇ ಈ ಕೆಲಸ ಮಾಡಬೇಕಂದ್ರೆ 100% ಕೊಡೋಕ್ಕಾಗ್ತಿರಲಿಲ್ಲ, 50% ಕೂಡ ಕೊಡೋದಕ್ಕಾಗ್ತಿತ್ತೋ ಇಲ್ವೋ ನನ್ನ ಕೈಲಿ ಗೊತ್ತಿಲ್ಲ ಹೇಳಬೇಕು ಅಂತಂದರೆ.
ಯಾಕೆ ಅಂತಂದರೆ ಅವರು ನವೀನ್ ಅವ್ರು ಇರೋದ್ರಿಂದ ಎಷ್ಟು ಹೆಲ್ಪ್ ಆಗ್ತಾಯಿದೆ ಅಂದರೆ, ಸೊ ಇರೋದ್ರಿಂದ ಅಂತಲ್ವ, ಸೊ ಇದ್ದು ಕೂಡ ಇಲ್ಲದೆ ಇರೋ ಥರ ಇರೋದು ಬೇರೆ, ಸೊ ಇದ್ದು ನಮ್ಮ ಜೊತೆ ಕೈ ಜೋಡಿಸೋದು ಬೇರೆ. ಯಾಕಂದರೆ ಕೆಲವೊಬ್ಬರು ಕಾಲ್ ಮಾಡಿಬಿಟ್ಟು ಸೊ ಅಣ್ಣ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ಯಾಕಂದ್ರೆ ನಮ್ಮ ಮನೇಲೂ ಇದ್ದಾರೆ, ಏನೋ ಹೆಲ್ಪೇ ಮಾಡಲ್ಲ, ಏನಾದರೂ ಒಂದು ನೀಡಲ್ ಕಟ್ಟಾಗಿದೆ ನೀಡಲ್ ತೊಗೊಂಡು ಬನ್ನಿ ಅಂದ್ರೂ ಸಹ ನಾನು ಹೇಳಿದ್ನ ನಿನಗೆ ಈ ಕೆಲಸ ಮಾಡಲಿಕ್ಕೆ ಅನ್ನೋ ಥರ ಕ್ವಶನ್ ಮಾಡೋರು ಇದ್ದಾರೆ. ಸೊ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ, ಗ್ರೇಟ್ ಅಕ್ಕ ನೀವು ಅಂತ ಹೇಳ್ತೀರಿ. ಹೌದು, ನಾನು ಗ್ರೇಟೇನೆ. ಹೇಳಬೇಕು ಅಂತಂದರೆ ಅರ್ಧಕ್ಕರ್ಧ ಕೆಲಸ ಏನಿದೆ ಅದು ನವೀನ್ ಅವರೇ ಮಾಡಿ ಮುಗಿಸ್ಬಿಡ್ತಾರೆ. ಅದು ಹೇಗೆ ಅಂತಂದರೆ, ಇವಾಗ ನಾನು ಸ್ಟಾರ್ಟ್ ಮಾಡಿರೋದು ಬಂದುಬಿಟ್ಟು ನೈಟ್ 8 ಗಂಟೆಗೆ, 7:30ರಿಂದ 8 ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಸೊ ನಾನು ಅದನ್ನು ಹೇಳಬೇಕು ಅಂತಲೇ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಸೊ ಅವರು ಇವಾಗ ಕರೆಕ್ಟಾಗಿ 8:40 ಆಗಿತ್ತು ನಾನು ಟೈಮ್ ನೋಡಿದಾಗ, ಅವ್ರು ಬಂದಾಗ. ನಾನು ಏನು ಇವಾಗ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ, 8:30 ಆಗಿತ್ತು. ಸೊ ಒಂದು 2 ಬ್ಲೌಸು ವರ್ಕ್ ಮಾಡಬೇಕಿತ್ತು, ನಾಳೆ ಮಧ್ಯಾಹ್ನ ಅಷ್ಟರಲ್ಲಿ ಸ್ಟಿಚ್ ಮಾಡಿ ಕೊಡಬೇಕಿತ್ತು, ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡಬೇಕಿತ್ತು ಅವರಿಗೆ. ಸೊ ಟೈಮ್ ಹೇಳ್ತಾ ಇದ್ದೀನಿ, 8:45 ಆಗಿತ್ತು. ಸೊ ಆವಾಗ ನಾನು ಇನ್ನೂ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಸೊ ಅವರು ಮಾರ್ಕ್ನ ಹಾಕಿಸ್ಕೊಂಡು ಹೋಗೋದಕ್ಕೆ ಬಂದಿದ್ದು, ಬ್ಲೌಸ್ ಮಾರ್ಕ್ ಹಾಕ್ಸ್ಕೊಳ್ಳೋದಕ್ಕೆ. ಯಾಕಂದರೆ ಮೆಜರ್ಮೆಂಟ್ ಕೊಟ್ಬಿಟ್ರೆ ಅವರೇ ಮಾರ್ಕ್ ಹಾಕ್ಕೊಂಡು ವರ್ಕ್ನ ಸ್ಟಾರ್ಟ್ ಮಾಡಿಬಿಡ್ತಾರೆ. ಬ್ಲೌಸ್ ಲೆಂತ್ ಎಷ್ಟು, ಬ್ಲೌಸು ನೆಕ್ ಲೆಂತ್ ಎಷ್ಟು, ಬ್ರಾಡ್ ಎಷ್ಟು ಬರಬೇಕು, ಫ್ರಂಟ್ ಎಷ್ಟು ಬರಬೇಕು, ಸ್ಲೀವ್ಸ್ ಲೆಂತ್ ಎಷ್ಟು, sleeves down round neck line ಎಷ್ಟು ಬರಬೇಕು ಅಂತ ಎಲ್ಲ ಕರೆಕ್ಟಾಗೆ ನಾವು ಬರೆದಿಟ್ರೆ ಅವ್ರು ಕರೆಕ್ಟಾಗಿ ಅಷ್ಟೇ ಎಕ್ಸಾಕ್ಟಾಗೆ ಹಾಕ್ತಾರೆ. ಬಟ್ ಇಲ್ಲಿ ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಿರೋದ್ರಿಂದ ಅವ್ರಿಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಸೊ ಅದಕ್ಕೋಸ್ಕರನೇ ಅವ್ರು ಬಂದಿದ್ದರು ಮಾರ್ಕ್ನ ಹಾಕ್ಸ್ಕೊಂಡು ಹೋಗೋದಕ್ಕಂತ ಹೇಳ್ಬಿಟ್ಟು. ಇಲ್ಲಿ ನನ್ನ ಕೆಲಸನೂ ಸಹ ಆಗಬೇಕು, ಸೊ ಅಲ್ಲಿ ಆ ಕೆಲಸನೂ ಸಹ ಕಂಪ್ಲೀಟ್ ಆಗಬೇಕು. ಇಲ್ಲಿ ನಾನು ಇನ್ನೂ ಒಂದು ಬ್ಲೌಸು ಸ್ಟಿಚ್ ಮಾಡಬೇಕಿತ್ತು, ಅದನ್ನು ನಾನು ಮೇಲ್ಗಡೆನೇ ವರ್ಕ್ ಮಾಡಿಕೊಂಡು ತೊಗೊಂಡು ಬಂದಿದ್ದರು ಅವರು. ಸ್ಲೀವ್ಸ್ ಮಾತ್ರ ಕಂಪ್ಲೀಟ್ ಆಗಿರಲಿಲ್ಲ, ಸ್ಲೀವ್ಸ್ ಮಾತ್ರ ವರ್ಕ್ ಮಾಡ್ಕೊಂಡು ತೊಗೊಂಡು ಬನ್ನಿ ಅಂತ ಹೇಳಿದೆ, ಜಸ್ಟ್ ಬುಟ್ಟಾಸ್ ಕೊಡಬೇಕಿತ್ತು, ಅದನ್ನು ಸಹ ವರ್ಕ್ ಮಾಡಿಕೊಂಡು ತೊಗೊಂಡು ಬಂದಿದ್ದರು ಇವರು. ಈ ಒಂದು ಬ್ಲೌಸು ಕಂಪ್ಲೀಟ್ ಮಾಡೋಷ್ಟ್ರೊಳಗಡೆ ನಾನು ಕೂಡ ಇಲ್ಲಿ ಸ್ಟಿಚ್ ಮಾಡಿ ಆ ಬ್ಲೌಸ್ನ ಕಂಪ್ಲೀಟ್ ಮಾಡಬೇಕು, ಅಲ್ಲಿ ಆ ವರ್ಕು ಕೂಡ ಕಂಪ್ಲೀಟ್ ಮಾಡಬೇಕು. ಯಾಕೆ ಅಂತ ಅಂದರೆ ನನಗೆ ಒಂದು ಟೈಮಲ್ಲಿ ಎರಡು ಕೆಲಸ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಮಷೀನ್ ತೊಗೊಂಡಿರೋ ಉದ್ದೇಶನೇ ಅದು. ಯಾಕೆ ಅಂದರೆ ಇಲ್ಲೇನೋ ಅನ್ನಕ್ಕೆ ಇಟ್ಟಿರ್ತೀನಿ, ಸಾಂಬಾರಿಗೆ ಇಟ್ಟಿರ್ತೀನಿ, ಏನೋ ಒಂದು ಇಟ್ಟಿರ್ತೀನಿ. ಸೊ ಆ ವಿಷಲ್ ಹೊಡಿಯೋವರೆಗೂ ಸುಮ್ಮನೆ ಕೂತ್ಕೊಳೋ ಬದಲು, ಅಥವಾ ನಾನಿಲ್ಲಿ ಸಿನಿಮಾ ನೋಡ್ಕೊಳಕ್ಕಂತನೋ ಏನೋ ಒಂದು ವಿಷಯಕ್ಕೆ ಮೇಲ್ಗಡೆ ಬಂದಿದ್ದರೆ ಅಟ್ಲೀಸ್ಟ್ ನನಗೆ ಏನಾದರೂ ಒಂದು ಸ್ಟಿಚ್ ಮಾಡ್ಕೊಳೋದಕ್ಕಾದರೂ ಆಗುತ್ತೆ ಅಂತೇಳ್ಬಿಟ್ಟು. ಈಗ ಒಂದು ಬೇಗ ಎದ್ದಿರ್ತೀನಿ ಅಂತಂದರೆ, ಈಗ ಒಂದು 3-4 ಗಂಟೆ ಹಿಂಗೆ ಎದ್ದಿರ್ತೀನಿ ಅಂತಂದಾಗ 4 ಗಂಟೆಗೆ ನಾನು ಮಿಕ್ಸಿ ಜಾರು ಆನ್ ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಕೂರೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನಾನು ಬೇರೆ ಕೆಲಸ ಮಾಡಿಕೊಂಡು ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಅಟ್ಲೀಸ್ಟ್ ನಾನು ಮೇಲ್ಗಡೆ ಮಷಿನ್ ಇರೋದ್ರಿಂದ ಆ ಇನ್ನೊಂದು ಕೆಲಸನಾದ್ರೂ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಮನೆಯಲ್ಲಿ ಇನ್ನೊಂದು ಮಷಿನ್ನ ತಂದು ಇಟ್ಕೊಂಡಿರೋದು ಅಷ್ಟೇ. ಅದಂದರೆ ಸ್ಟಿಚಿಂಗ್ ಮಷಿನ್ನು, ಯಾವುದೇ ರೀತಿ ವರ್ಕ್ ಮಷಿನ್ ಅಲ್ಲ.
ಆ ಸ್ಟಿಚಿಂಗ್ ಮಷಿನ್ನು. ಯಾಕೆಂದರೆ ನಮ್ಮ ಬಿಲ್ಡಿಂಗಲ್ಲಿ ಮಷಿನ್ ಇರೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅನ್ನೋ ಥರ ಕ್ರಿಯೇಟ್ ಆಗಿತ್ತು. ಸೊ ಅದಕ್ಕೋಸ್ಕರನೇ ಅಟ್ಲೀಸ್ಟ್ ನನ್ನ ವ್ಲಾಗ್ ಆಗಲಿ ನನ್ನ ವೀಡಿಯೋ ಆಗಲಿ ನೋಡಿದ್ರೂ ಅವ್ರಿಗೆ ಗೊತ್ತಾಗುತ್ತೆ ನನ್ನ ಹತ್ರ ಇರೋದು ಒಂದೇ ಸ್ಟಿಚಿಂಗ್ ಮಷಿನ್ ಅಂತ ಹೇಳ್ಬಿಟ್ಟು. ಸೊ ನನ್ನ ಹತ್ರ ಇರೋದು ಮೇಲ್ಗಡೆ ಮನೇಲಿರೋದು ಇವಾಗ ಒಂದೇ ಸ್ಟಿಚಿಂಗ್ ಮಷಿನ್ನು. ಇನ್ನು ಎಲ್ಲ ವರ್ಕ್ ಮಷಿನ್ನು ಕೂಡ ನಾನು ಶಾಪಲ್ಲೇ ಇಟ್ಕೊಂಡಿದ್ದೀನಿ. ಸೊ ಆ ಸ್ಟಿಚಿಂಗ್ ಮಷಿನಿಂದ ಏನೂ ಸಹ ಪ್ರಾಬ್ಲಮ್ ಆಗೋದಿಲ್ಲ, ಯಾವುದೇ ರೀತಿಯಾದ ಕರೆಂಟ್ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಸೊ ಇತ್ತೀಚೆಗೆ ಚಿನ್ನಿಮಾ ಅಂತೂ ತುಂಬ ಅಂದರೆ ತುಂಬ ತರಲೆ ಆಗಿದ್ದಾಳೆ. ಅವಳನ್ನ ಮೇಂಟೈನ್ ಮಾಡೋದೇ ಇನ್ನೂ ಕಷ್ಟ ಆಗಿಬಿಟ್ಟಿದೆ ನಮಗೆ ಹೇಳಬೇಕು ಅಂತಂದರೆ. ಯಾಕೆಂದರೆ ಎಲ್ಲನೂ ಇವಾಗ ಚಿಕ್ಕ ಮಕ್ಕಳು ಈಗಿನ ಜನ್ರೇಷನ್ನಲ್ಲಿ ಎಲ್ಲನೂ ಸಹ ಎಕ್ಸ್ಪ್ಲೋರ್ ಮಾಡಬೇಕಂತಲೇ ನೋಡಿದ್ದೆಲ್ಲನೂ ಸಹ ಒಂದು ಕಲ್ಲು ಸಿಕ್ಕರೂ ಅದರಲ್ಲಿ ಆಟ ಆಡ್ಕೊಂಡು ಕೂತ್ಕೊತಾರೆ, ಎಲ್ಲನೂ ಸಹ ಎಕ್ಸ್ಪ್ಲೋರ್ ಮಾಡಬೇಕಂತ ಬಯಸ್ತಾರೆ. ಈ ನನ್ನ ಮಗಳು ನನಗಂತೂ ಏನು ಸಿಗುತ್ತೋ ಏನು ಕಾಣುತ್ತೋ, ನಮ್ಮ ಬೀದಿಯಲ್ಲಿ ಯಾವ ಮಕ್ಕಳು ಏನೇ ಆಟ ಆಡ್ತಿದ್ರು ಅವ್ರ ಕೈಯಲ್ಲಿ ಏನಿರುತ್ತೋ ಅದು ಇವಳಿಗೆ ಬೇಕು. ಅವಾಗೇ ಮುಟ್ಟಿ ನೋಡಿ ಆಡಿ ಕೊಟ್ಟು ಬಂದ್ರೇ ಸಮಾಧಾನ ಆಗೋದು, ಅಲ್ಲಿವರೆಗೂ ಸಮಾಧಾನ ಆಗಲ್ಲ ಅವಳಿಗೆ. ನನಗಂತೂ ಈಗ ಅಜ್ಜಿ ಬೇರೆ ಊರಲ್ಲಿ ಬಿಟ್ಟು ಬಂದಿದ್ದೀನಿ, ಸ್ವಲ್ಪ ಕೆಲಸ ಇದೆ ಮನೆಯಲ್ಲೇ, ಅದು ಕಂಪ್ಲೀಟ್ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಅಜ್ಜಿನ ಊರಲ್ಲಿ ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ನನಗೆ ಎಷ್ಟು ಕೆಲಸ ಆಗ್ಬಿಟ್ಟೈತೆ ಅಂದರೆ ನಿಜವಾಗ್ಲೂ ಅವಳು ಮೇಂಟೈನ್ ಮಾಡೋದೇ ಕೆಲಸ ಆಗ್ಬಿಟ್ಟಿದೆ ಕಂಪ್ಲೀಟಾಗಿ. ನನ್ನ ಕೆಲಸನೇ 50-50 ಆಗಿಬಿಟ್ಟಿದೆ ಹೇಳ್ಬೇಕಂತಂದರೆ. ನನಗೆ ವರ್ಕ್ದೇನು ಪ್ರಾಬ್ಲಮ್ ಇಲ್ಲ, ವರ್ಕ್ ಅದ್ರ ಪಾಡಿಗೆ ಅದು ಆಗ್ತಾಯಿದೆ. ಸ್ಟಿಚಿಂಗ್ ಅಂತ ಬಂದರೆ ಅದು ಕಂಪ್ಲೀಟಾಗಿ ಆಫ್ ಆ್ಯಂಡ್ ಆಫ್ ಆಗಿಬಿಟ್ಟಿದೆ ನನಗಂತೂ. ಯಾಕಂದರೆ ಇವಳನ್ನ ನೋಡ್ಕೊಳ್ಬೇಕು ಹೊರಗಡೆ ರೋಡಲ್ಲಿ. ಇವಾಗ ನಿಮಗೆ ಗೊತ್ತಾಗ್ತಾಯಿದೆ ಎಷ್ಟು ಇನ್ಸಿಡೆಂಟ್ಗಳು ನಡೀತಾ ಇದ್ದಾವೆ ಅಂತ ಹೇಳಿಬಿಟ್ಟು. ಚಿಕ್ಕ ಚಿಕ್ಕ ಮಕ್ಕಳನ್ನೇ ರೇಪ್ ಮಾಡಿ ಹಾಕ್ತಾಯಿದ್ದಾರೆ, ಕೊಲೆ ಮಾಡ್ತಾಯಿದ್ದಾರೆ, ಕಿಡ್ನಾಪ್ ಮಾಡ್ತಾಯಿದ್ದಾರೆ. ನನಗೆ ನೋಡಿಬಿಟ್ರೆ ನಮಗೇ ಭಯ ಆಗುತ್ತೆ. ಯಾಕಂದರೆ ನಮ್ಮ ಏರಿಯಾ ಅಕ್ಕಪಕ್ಕದಲ್ಲೇ ತುಂಬ ಇನ್ಸಿಡೆಂಟ್ ನಡೀದೆ. ಯಾಕೆ ಈ ಒಂದು 10-15 ಡೇಸ್ ಬ್ಯಾಕೇನೆ ರೈಲ್ವೆ ಸ್ಟೇಷನ್ ಹತ್ರನೇ, ಚಂದಾಪುರದ್ದು ಆ ಕಡೆ ರೈಲ್ವೆ ಸ್ಟೇಷನ್ ಹತ್ರನೇ ಒಬ್ಬ ಹುಡುಗಿನ ರೈಲ್ನಲ್ಲಿನೇ ಅದು ಕೊಲೆ ಮಾಡಿಬಿಟ್ಟು ಸ್ವೀಟ್ ಕೇಸಲ್ಲಿ ಹಾಕ್ಬಿಟ್ಟು ಎಸ್ದಿದ್ರು. ಅದೊಂದು ಎಲ್ಲ ನೋಡ್ತಾ ಇದ್ದರೆ ಹೆಣ್ಮಕ್ಳು ಯಾಕಾದರೂ ಹುಟ್ಟಿದ್ರು ಅನ್ನೋ ಥರ ಒಂದು ಕ್ವಶನ್ ಮಾರ್ಕ್ ಆಗಿಬಿಡುತ್ತೆ.
ನಿಂದು ಮೂಗು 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 ಮೂಗೆಲ್ಲಿ ನಿಂದು ಮೂಗು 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 ಮೂಗೆಲ್ಲಿ ನಿಂದು? ಕಿವಿ, ವಾ ಗುಡ್ ಗರ್ಲ್. ಬಾಯಿ, ಹಲ್ಲು, ನಾಲಿಗೆ, ತಲೆ, ಕೂದಲು ಕೂದಲು ಕೂದಲು, ಕೈ, ಕಾಲು, ಸಾಕು ಸಾಕು ಸಾಕು. ಹೊಟ್ಟೆ, ನಂದು ಹೊಟ್ಟೆ. ಓಕೆ, ಸಾಕು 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 ಸಾಕು. ಸಿನಿಮಾ ಜಾನಿ ಜಾನಿ ಎಸ್ ಪಾಪ ಹೇಳು. ಜಾನಿ
ಜಾನಿ ಜಾನಿ
ಎಸ್ ಪಾಪ.
ಜಾನಿ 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 ಜಾನಿ.
ಹಂಗಲ್ಲ ಸಿನಿಮಾ. ಜಾನಿ ಜಾನಿ ಎಸ್ ಪಾಪ.
ಜಾನಿ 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 ಜಾನಿ.
Johnny, Johnny, Johnny.
So ಈಗ ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟು 9:15 ಆಗಿದೆ. ಅಂದರೆ ಉಪ್ಪಿಟ್ಟು ಮಾಡೋದೇನು ದೊಡ್ಡದಲ್ಲ ಅಲ್ವಾ, ಬೇಗ ಒಂದು ತರಕಾರಿ ಎಲ್ಲ ಹಚ್ಚಿಟ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. ಸೊ ಅದು ಉಪ್ಪಿಟ್ಟೆಲ್ಲ ಕರೆಕ್ಟಾಗಿ ಆಗೋಷ್ಟ್ರೊಳಗಡೆ ಚಿನ್ನಿಮ್ಮ ಜೊತೆನೇ ಸಹ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಅವಳಿಗೆ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಅವಳಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಕೆಲಸ ನಮಗೆ. ಯಾಕೆ ಅಂತಂದರೆ ಅವಳಿಗೆ ಅಜ್ಜಿ ಆಟ ಆಡಿಸ್ಕೊಂಡು ತಿನ್ನಿಸಿ ತಿನ್ನಿಸಿ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಇವಾಗ ಅವಳಿಗೆ ಏನೇ ತಿನ್ನಿಸ್ಬೇಕಂದ್ರೂ ಸಹ ಅವಳ ಹತ್ರ ಆಡಿಸ್ಕೊಂಡು ಆಡಿಸ್ಕೊಂಡು ಆಡಿಸ್ಕೊಂಡೇ ತಿನ್ನಿಸ್ಬೇಕು ನಾವು. ಅದೊಂದು ಆಗ್ಬಿಟ್ಟಿದೆ. ಇಲ್ಲ ಫೋನ್ ಕೊಟ್ಟು ತಿನ್ನಿಸ್ಬೇಕು. ಸೊ ನನಗೆ ಅನಿಸೋ ಪ್ರಕಾರ, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ತುಂಬಾ ಫೋನ್ ಯೂಸ್ ಮಾಡ್ತಾ ಇದ್ದಾಳೆ ಅಂತ ನನಗೆ ಅನಿಸುತ್ತೆ ಚಿನ್ನಿಮ್ಮ. ಯಾಕೆ ಅಂತಂದರೆ ಯಾವಾಗ ನೋಡಿದ್ರು ಫೋನ್ ಹಿಡ್ಕೊಂಡಿರ್ತಾಳೆ, ಅದರಲ್ಲಿ ಏನು ಬರುತ್ತೋ ಏನು ಬಿಡುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಫೋನ್ ಹಿಡ್ಕೊಂಡು ಕೂತಿರ್ತಾಳೆ. ಸೊ ಇತ್ತೀಚೆಗೆ ಅಜ್ಜಿ ಊರಿಗೆ ಬಿಟ್ಟು ಬಂದಿರೋದ್ರಿಂದ ಎಷ್ಟೋ ಬೆಟರ್ ಹೇಳಬೇಕಂದ್ರೆ, ನಮ್ಮ ಜೊತೆನೂ ಸಹ ಮಾತಾಡಿಕೊಂಡು ಆಟಾಡಿಕೊಂಡು ಸ್ವಲ್ಪ ಫೋನ್ ಬಿಟ್ಟು ಇದ್ದಾಳೆ ಅಂತ ನನಗೆ ಅನ್ನಿಸ್ತಾ ಇದೆ ಹೇಳಬೇಕು ಅಂತಂದರೆ. ಯಾಕಂದರೆ ಅಜ್ಜಿ ಒಬ್ಬಳೇ ಇರ್ತಿದ್ರು ಅಲ್ವಾ, ಅಜ್ಜಿ ಕೆಲಸನೂ ಆಗಬೇಕಂದ್ರೆ ಅವಳು ಕೈ ಬಿಡಬೇಕು, ಅವಳು ಕೈ ಬಿಡಬೇಕು ಅಂದರೆ ಅವಳಿಗೆ ಏನಾದರೂ ಇಷ್ಟ ಆಗೋಂಥದ್ದು ಕೊಡಬೇಕು. ಅವಳಿಗೆ ಏನು ಇಷ್ಟ ಆಗುತ್ತೆ ಅಂದರೆ ಫೋನು, ಅದನ್ನ ಕೊಟ್ಟು ಕೂರಿಸ್ತಾ ಇದ್ದರು. ಸೊ ಇವಾಗ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ ನನ್ನ ಫೋನ್ನ. ಸೊ ಇವಾಗ ನೋಡ್ತಾ ಇರ್ಬೋದು, ಕೊನೆಗೆ ಊಟನೇ ಮಾಡಲಿಲ್ಲ ಅವಳು. ಸೊ ಅವಳ ಜೊತೆ ಫೋನ್ ಕೊಟ್ಟರು ಸಹ ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡೆ ಅದನ್ನು ಸ್ವಲ್ಪ ಇಗ್ನೋರ್ ಮಾಡ್ತಾ ಮಾಡ್ತಾ ಊಟ ತಿನ್ನಿಸ್ದೆ. ಉಪ್ಪಿಟ್ಟು ಹೆಂಗಿದೆ ಅಂದರೆ ಸೂಪರ್ ಇದೆ ಅಮ್ಮ. ಯಾಕಂದರೆ ಅವಳು ಉಪ್ಪಿಟ್ಟೆ ತಿಂದಿರೋದು ನಾನು ಕರೆಕ್ಟಾಗಿ ಯಾವತ್ತೂ ಸಹ ಕೂತು ತಿಂದಿರೋದು ನೋಡಿಲ್ಲ ನಾನು. ಸೊ ಇವತ್ತೇ ಫಸ್ಟ್ ನಾನು ತಿನ್ನಿಸ್ತಾ ಇರೋದು. ಸೊ ಅದಕ್ಕೆ ಸೂಪರ್ ಇದೆ ಅಂತ ಹೇಳ್ತಿದ್ಲು. ಸರಿ, ಹೆಂಗೋ ಒಂದು ಏನೋ ಒಂದು ಮಾಡ್ಕೊಂಡು ತಿಂದಿದ್ದಾಳಲ್ಲ ಅನ್ನೋದೇ ಒಂದು ಸಮಾಧಾನ ನಮಗೆ. ಅದಾದಮೇಲೆ ನಾನು ಹೇಳಿದ್ನಲ್ಲ ಬ್ಲೌಸ್ ಕಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕರೆಕ್ಟು 10:15 ಆಯಿತು. ನಾವೆಲ್ಲ ಊಟ ಮಾಡಿ ಎತ್ತಿಟ್ಟು ಬರೋಷ್ಟ್ರೊಳಗಡೆ 10:15 ಆಯಿತು. ನವೀನ್ ಅವ್ರು ಕೂಡ ಬಂದುಬಿಟ್ಟು ಊಟ ಮಾಡಿಕೊಂಡು ಹೋದರು. ಉಪ್ಪಿಟ್ಟು ಮಾಡಿದ್ದೆ ಅಲ್ವಾ, ಯಾರಿಗೂ ಉಪ್ಪಿಟ್ಟು ಸೇರಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಅರ್ಜೆಂಟಿಗೆ ಬೇಗ ಬೇಗ ಆಗಬೇಕಲ್ವ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ ಅಷ್ಟೇ. ಸೊ ಕರೆಕ್ಟಾಗಿ 10:15 ಆಗಿತ್ತು. 10:15ಗೆ ನಾನು ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನವೀನವ್ರು ಕೂಡ ಊಟ ಮಾಡ್ಕೊಂಡು ಹೋದರು. ಸೊ ಅವ್ರು ಇನ್ನು ಬ್ಯಾಕ್ ಮಾತ್ರ ಇನ್ನೊಂದು ಸ್ವಲ್ಪ ಹೊತ್ತಿತ್ತು ಅಂತ ಹೇಳಿದ್ರು. ಇನ್ನೂ ಫ್ರಂಟ್ ಆಗಬೇಕು, ಇನ್ನೂ ಸ್ಲೀವ್ಸ್ ಆಗಬೇಕು. ಸೊ ಅಷ್ಟರೊಳಗಡೆ ನನಗೇನಂದರೆ ಅವ್ರು ಕರೆಕ್ಟು ಅವ್ರು ಬಂದು ಮಲಗೋ ಟೈಮಿಗೆ ನಂದು ಕೂಡ ಕೆಲಸ ಕಂಪ್ಲೀಟ್ ಆಗಿರಬೇಕು ಅನ್ನೋದು ಒಂದು ನಂದು ಒಂದು ಮೈಂಡಲ್ಲಿರುತ್ತೆ. ಸೊ ಅದಾದಮೇಲೆ ಸ್ಟಿಚ್ ಮಾಡೋಕ್ಕೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಕಟಿಂಗ್ ಆದಮೇಲೆ ಕರೆಕ್ಟಾಗಿ ನಾನು ಅಂದ್ಕೊಂಡಿರೋ ಟೈಮ್ ಪ್ರಕಾರನೇ ಎಲ್ಲನೂ ಸಹ ಕರೆಕ್ಟಾಗಿ ಸ್ಟಿಚ್ ಆಗಿ ಕಂಪ್ಲೀಟ್ ಆಯಿತು. ಯಾಕೆ ಅಂತಂದರೆ ನಾನು ಒಂದ್ಸಲ ಮೈಂಡಲ್ಲಿ ಫಿಕ್ಸ್ ಆಯಿತು ಅಂದ್ಬಿಟ್ರೆ ಮಾಡಿಬಿಡ್ತೀನಿ, ಇಲ್ಲ ಅಂತಂದರೆ ಒಂದು ಬ್ಲೌಸ್ನ 3 ದಿನಗಟ್ಟಲೆ ಸಹ ಸ್ಟಿಚ್ ಮಾಡ್ತೀನಿ. ಒಂದು ಚೂರು ಚೂರೇ ಚೂರು ಚೂರೇ ಚೂರು ಚೂರೇ ಹೊಲ್ಕೊಂಡು.
ಸೊ ಆ ಥರ ಇರುತ್ತೆ ನನಗೆ. ಒಂದೊಂದು ಸರಿ ನನಗೆ ಕೆಲಸ ಮಾಡೋಕ್ಕೆ ಆಗಲ್ಲ, ನನಗೆ ಇಂಟ್ರೆಸ್ಟೇ ಇಲ್ಲ ಅಂದಾಗ ನಾನು ಹಾಗೆ ಮಾಡೋದು. ಯಾವುದು ಕೆಲಸ ಇಲ್ಲ ಅಂದರೆ ತುಂಬ ಸೋಂಬೇರಿ ಆಗಿಬಿಡ್ತೀನಿ, ಜಾಸ್ತಿ ಕೆಲಸ ಇದ್ದರೆ ಅಲರ್ಟಾಗಿರ್ತೀನಿ ಅಂತ ನನಗನ್ಸುತ್ತೆ. ಬಟ್ ನಿದ್ದೆ ಅನ್ನೋದು ಕರೆಕ್ಟಾಗಿ ಆಗ್ತಿಲ್ಲ ಅಷ್ಟೇ. ಬಟ್ ಇವಾಗ ಸ್ವಲ್ಪ ಕೆಲಸ ಕಮ್ಮಿ ಆಗಿರೋದ್ರಿಂದ ಕರೆಕ್ಟಾಗಿ ನಿದ್ದೆ ಮಾಡ್ತಾಯಿದ್ದೀವಿ. ಸೊ ಇದು ಹೆಂಗಾಗ್ಬಿಟ್ಟಿದೆ ಅಂತಂದರೆ ನಿದ್ದೆ ಮಾಡ್ತಾ ಮಾಡ್ತಾ ಹಾಗೆ ಇದ್ದು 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 ಕರೆಕ್ಟಾಗಿ ಅದು 11:30 12 ಗಂಟೆ ಆಗೋವರೆಗೂ ನಿದ್ದೆನೇ ಬರಲ್ಲ, ಆ ಥರ ಆಗಿಬಿಟ್ಟಿದೆ ನಮಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದನ್ನೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಕಡಿಮೆ ಮಾಡ್ತಾ ಬರ್ತಾಯಿದ್ದೀವಿ. ಸೊ ಯಾಕೆಂದರೆ ಇನ್ನೂ ಲೈಫ್ ಜರ್ನಿ ಅನ್ನೋದು ತುಂಬ ಜಾಸ್ತಿ ಇದೆ ನಾವು ನೋಡೋ ಅಂಥದ್ದು. ಸೊ ಇವಾಗಿಂದ ನಿದ್ದೆಗಟ್ಕೊಂಡು ಆರೋಗ್ಯ ಕೆಡಿಸ್ಕೊಂಡು ಸೊ ಲೈಫ್ನ ಬೇಗ ಎಂಡ್ ಮಾಡ್ಕೊಳೋದು ಬೇಡ ಅಂತ ಹೇಳ್ಬಿಟ್ಟು, ಸೊ ನಾನೇ ನಾವು ಇನ್ನೋರಿಗೆ ಹೇಳ್ಬಿಟ್ಟು ಸ್ವಲ್ಪ ಕೆಲಸ ಕಮ್ಮಿ ಮಾಡೋಣ, ಸ್ವಲ್ಪ ನಿದ್ದೆ ಜಾಸ್ತಿ ಮಾಡೋಣ ಅಂತ ಹೇಳಿ ನಾನೇ ಇದು ಹೇಳಿಬಿಟ್ಟು ಅವ್ರಿಗೆ ನಿದ್ದೆ ಮಾಡಿಸ್ತಾ ಇದ್ದೀನಿ ಹೇಳಬೇಕು ಅಂತಂದರೆ. ಯಾಕಂದರೆ ಎಲ್ಲ ದಿನಗಳು ಒಂದೇ ಥರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಎಲ್ಲ ಟೈಮು ಒಂದೇ ಥರ ಇರುತ್ತೆ ಅಂತಲೂ ಸಹ ಹೇಳೋಕ್ಕಾಗಲ್ಲ. ಇವತ್ತಿದ್ದವರು ಇವಾಗ ಚೆನ್ನಾಗಿದ್ದವರು ಬೆಳಗ್ಗೆವರೆಗೂ ಇರ್ತಾರೋ ಇಲ್ವೋ ಅಂತಲೂ ಸಹ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಡೈಲಿ ಕಷ್ಟಪಡೋದಕ್ಕಿಂತ ಕೆಲಸ ಇರೋ ದಿನ ಕೆಲಸ ಮಾಡಿ ಆರಾಮಾಗಿರೋದು ಬೆಟರ್ ಅಂತ ನನಗನ್ಸುತ್ತೆ. ಸೊ ಅದೊಂದು ಕ್ಲಿಯರ್ ಮಾಡ್ಕೊಳ್ಬೇಕು. ಎಷ್ಟೇ ಕೆಲಸ ಇದ್ರೂ ಸಹ ಒಂದು ಟೈಮ್ ಶೆಡ್ಯೂಲ್ಡ್ ಅಂತ ಇಟ್ಕೊಂಡು ಅಷ್ಟಕ್ಕೆ ಮಾತ್ರ ಕೆಲಸ ಮಾಡಿ ಮಿಕ್ಕಿರೋ ಟೈಮ್ ನಮ್ಮ ಒಂದು ಫ್ಯಾಮಿಲಿ ಜೊತೆ, ನನಗೂ ಕೂಡ ಮಗಳಿದ್ದಾಳೆ ಇನ್ನೂ ಚಿಕ್ಕವಳು, ಅವಳ ಜೊತೆಯೂ ಸಹ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇರೋಣ ಅಂತ ಹೇಳ್ಬಿಟ್ಟು. ಸೊ ಇನ್ನೇನಿದು ಕಂಪ್ಲೀಟ್ ಆಗ್ತಾ ಬಂತು, ಇನ್ನೇನು ಬ್ಯಾಕ್ ಜಾಯಿಂಟ್ ಮಾಡ್ತಾಯಿದ್ದೀನಿ. ನನಗೆ ಫ್ರಂಟ್ ಪಾರ್ಟ್ ಮುಗಿದ್ಬಿಡ್ತು ಅಂತಂದರೆ ನನಗೆ ಬೇಗನೆ ಬ್ಲೌಸ್ ಕಂಪ್ಲೀಟ್ ಆಯಿತು ಅನ್ನೋ ಥರ ಫೀಲ್ ಆಗುತ್ತೆ. ಯಾಕಂದರೆ ಫ್ರಂಟ್ ಪಾರ್ಟಲ್ಲೇ ತುಂಬ ಜಾಸ್ತಿ ಕೆಲಸ ಇರುತ್ತೆ. ಹೇಳ್ಬೇಕಂದ್ರೆ ಟಕ್ ಹಿಡಿಬೇಕು, ಕರೆಕ್ಟಾಗಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಬೇಕು, ಬಫ್ ಕೂರುತ್ತೋ ಇಲ್ವೋ ಅನ್ನೋದೊಂದಿರುತ್ತೆ. ಸೊ ನನಗೆ ಫ್ರಂಟ್ ಬೇಗ ಫಸ್ಟು ನಾನು ಸ್ಟಾರ್ಟ್ ಮಾಡೋದೇ ಫ್ರಂಟ್ ಪಾರ್ಟ್ನ. ಫ್ರಂಟ್ ಪಾರ್ಟ್ ಕಂಪ್ಲೀಟ್ ಆಯಿತು ಅಂದರೆ ನನಗೆ ಸ್ಲೀವ್ಸು ಮತ್ತು ಬ್ಯಾಕ್ ಪಾರ್ಟ್ ತುಂಬ ಬೇಗ ಮುಗಿದ್ಬಿಡುತ್ತೆ. ಹಾಗೆ ನನಗೆ ಬೇಗ ಕಂಪ್ಲೀಟ್ ಮಾಡಿದೆ ಅನ್ನೋ ಥರನೂ ಫೀಲ್ ಆಗುತ್ತೆ. ಕರೆಕ್ಟಾಗಿ ನಾನು ಫಸ್ಟು ಸ್ಲೀವ್ಸ್ನ ಸ್ಟಾರ್ಟ್ ಮಾಡಿದ್ರೂ ಸಹ ಕರೆಕ್ಟಾಗಿ ಒಂದು ಒಂದೂವರೆ ಗಂಟೆ ಹಾಗೇ ಹೋಗ್ಬಿಡುತ್ತೆ ಒಂದು ಬ್ಲೌಸ್ ಕಂಪ್ಲೀಟ್ ಮಾಡೋಷ್ಟ್ರೊಳಗಡೆ. ಬಟ್ ಫ್ರಂಟ್ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಿದ್ರು ಸಹ ಸೇಮ್ ಟೈಮೇ ಆಗಿರುತ್ತೆ. ಬಟ್ ಒಂದು ಫೀಲ್ ಅನ್ನೋದಿರುತ್ತಲ್ವ, ಬೇಗ ಕಂಪ್ಲೀಟ್ ಮಾಡಿದೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ ಅಷ್ಟೇ. ಬಟ್ ನಮ್ಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೋ ಆ ಥರ ಬ್ಲೌಸ್ ಸ್ಟಿಚ್ ಮಾಡ್ಕೊತೀವಿ. ಹಾಗೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೂ ಸಹ ನನಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೋ ಆ ಥರ ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ಕೊತೀನಿ. ಹಾಗೆ ಏನಾದರೂ ಪೀಸ್ ಜಾಯಿಂಟ್ ಮಾಡೋದು ಅದು ಇದು ಏನಾದರೂ ಬಂತು ಅಂತಂದರೆ ಯಾವುದು ಫಸ್ಟು ಪೀಸ್ ಬೀಳುತ್ತೋ, ಸ್ಲೀವ್ಸಲ್ಲಿ ಪೀಸ್ ಜಾಸ್ತಿ ಬೀಳುತ್ತೆ ಅನ್ನೋದಾದರೆ ಫಸ್ಟು ನಾನು ಸ್ಟಾರ್ಟ್ ಮಾಡೋದೇ ಸ್ಲೀವ್ಸ್ನ. ನನಗೇನು ಎಂಡಿಂಗಲ್ಲಿ ಏನು ಬೋರ್ ಆಗೋ ಥರ ಏನೂ ಇರಬಾರ್ದು ನನಗೆ. ಸೊ ಹಾಗೆ ನಾನು ಪ್ಲ್ಯಾನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತೀನಿ. ಯಾಕಂದರೆ ಸ್ಟಿಚ್ ಮಾಡೋರು ನಾವೇ ಆಗಿರೋದ್ರಿಂದ, ಕಟಿಂಗ್ ಮಾಡೋರು ನಾವೇ ಆಗಿರೋದ್ರಿಂದ, ಸೊ ನಮಗೆ ಗೊತ್ತಿರುತ್ತಲ್ವ ಎಲ್ಲಿ ಪೀಸ್ ಬೀಳುತ್ತೆ, ಎಲ್ಲಿ ಏನು ಕತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲಿ ಬೋರಿಂಗ್ ಪಾರ್ಟ್ ಇರುತ್ತೋ ಅದನ್ನು ನಾನು ಫಸ್ಟ್ ಸ್ಟಿಚ್ ಮಾಡ್ಕೊಂಬಿಡ್ತೀನಿ.
ಎಲ್ಲಿ ಲಾಂಗ್ ಲಾಸ್ಟಿಂಗ್ ಕರೆಕ್ಟಾಗಿ ಸ್ಟಿಚ್ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ಅನ್ನೋದನ್ನು ಎಂಡಿಂಗಲ್ಲಿ ಇಟ್ಕೊತೀನಿ. ಸೊ ಆ ಥರ ಇರುತ್ತೆ. ಸೊ ಕೆಲವೊಬ್ಬರು ಕಟಿಂಗ್ ವಿಡಿಯೋ ಹಾಕಿ, ಸ್ಟಿಚಿಂಗ್ ವಿಡಿಯೋ ಹಾಕಿ ಅಂತ ಕೇಳ್ತಾರೆ. ಹಾಗೆ ಟ್ಯೂಟೋರಿಯಲ್ ಮಾಡ್ತೀನಿ ಅಂತ ಹೇಳಿದ್ರಲ್ವ, ಮಾಡಿ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೂ ಸಹ ಕೇಳ್ತೀರಾ. ಬಟ್ ಮಾಡ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ಬರೋ ವೀಡಿಯೋಸಲ್ಲಿ ಇನ್ನೂ ತುಂಬ ವೀಡಿಯೋಸ್ ಪೆಂಡಿಂಗ್ ಇದೆ, ಎಲ್ಲನೂ ಸಹ ಕ್ಲಿಯರ್ ಮಾಡ್ತಾ ಬರ್ತಾಯಿದ್ದೀನಿ. ನಮ್ಮ ಫೋನ್ ಕೂಡ ಸ್ಟೋರೇಜ್ ಫುಲ್ ಆಗ್ತಾ ಬರ್ತಾ ಇದೆ, ಅದನ್ನು ಸಹ ಕ್ಲಿಯರ್ ಮಾಡ್ಕೊಳ್ಬೇಕು. ಯಾಕಂದರೆ ಇವಾಗ ಫೋನ್ ಸ್ಟೋರೇಜ್ಗಳು ಹೆಂಗೆ ಫಿಲ್ ಆಗುತ್ತೆ ಅಂತಂದರೆ, ಮೊದಲೇ ಎಲ್ಲನೂ ಬರೀ ತುಂಬ ಕಮ್ಮಿ ಸ್ಟೋರೇಜ್ ಸಿಗ್ತಾಯಿತ್ತು, ಅದೇ ಹಬ್ಬ ಇಷ್ಟೊಂದು ಸ್ಟೋರೇಜ್ ಇದೆಯಾ ಅನ್ನಿಸ್ತಾ ಇತ್ತು. ಇವಾಗ ಇಷ್ಟೊಂದು ಕಮ್ಮಿ ಸ್ಟೋರೇಜ ಅನ್ನೋ ಥರ ಆಗ್ಬಿಟ್ಟಿದೆ. ಅಷ್ಟು ಜಾಸ್ತಿ ಸ್ಟೋರೇಜ್ ಕೊಟ್ಟರು ಸಹ ಮೊಬೈಲಲ್ಲಿ, ಬಟ್ ಏನೂ ಮಾಡೋಕ್ಕಾಗಲ್ಲ, ಬೇಗ ಸ್ಟೋರೇಜ್ ಫಿಲ್ ಆಗಿಬಿಡುತ್ತೆ. ಸೊ ಅದನ್ನೆಲ್ಲ ಸಹ ಕ್ಲಿಯರ್ ಮಾಡ್ತಾ ಬರಬೇಕು. ಅಪ್ಕಮಿಂಗ್ ಬರೋ ವೀಡಿಯೋಸ್ಗಳಲ್ಲಿ ನಿಮ್ಗೆ ಏನೇನು ಡೌಟ್ಸ್ ಇದೆ ಎಲ್ಲನೂ ಸಹ ನಾನು ಕ್ಲಿಯರ್ ಮಾಡ್ತಾ ಬರ್ತೀನಿ. ಹಾಗೆ ಮಷಿನ್ ತೊಗೊಂಡಿರೋರು ಯಾರಿದ್ದೀರಾ ಎಲ್ಲರೂ ಸಹ ಆಲ್ the best, ಚೆನ್ನಾಗಿ ನಿಮ್ಮ ಬಿಸ್ನೆಸ್ ರನ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಅಂದ್ಕೊಳ್ತೀನಿ. ಯಾಕೆಂತಂದರೆ ಲಕ್ಷಾನುಗಟ್ಟಲೆ ಕೆಲವೊಬ್ಬರು ಸಾಲ ಸೋಲ ಮಾಡಿ, ನಾವೇನು ಕ್ಯಾಶ್ ಕೊಟ್ಟೇನು ತೊಗೊಂಡಿರೋದಿಲ್ಲ, ನಾವು ಕೂಡ ಸಾಲ ಮಾಡಿನೇ ಇನ್ವೆಸ್ಟ್ ಮಾಡಿರೋದು. ಸೊ ಇನ್ವೆಸ್ಟ್ ಮಾಡೋದು ದೊಡ್ಡದಲ್ಲ, ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ ಅದು ಕೂಡ ತುಂಬ ಇಂಪಾರ್ಟೆಂಟು. ಈಗ ಲಕ್ಷಾನುಗಟ್ಟಲೆ ಕೊಟ್ಟು iPhone, iPhone Pro, iPhone Pro Max 101 ಸಲ ಯೋಚನೆ ಮಾಡಿ ತೊಗೊಳ್ತಾರೆ. ಬಟ್ ತೊಗೊಂಡದ್ದು ದೊಡ್ಡದಲ್ಲ, ಆರಾಮಾಗಿ ತೊಗೊಂಡ್ಬಿಡ್ತೀವಿ. EMIಯಲ್ಲಿ ಏನರೆಲ್ಲ ಒಂದು ಹಾಕ್ಸ್ಕೊಂಡ್ಬಿಟ್ಟು ತೊಗೊಂಡ್ಬಿಡ್ತೀರ. ಸೊ ಅದು ತೊಗೊಂಡ ಮೇಲೆ ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟು. ಗೊತ್ತಿರುತ್ತೆ, ಐಫೋನ್ ಯಾರು ಯೂಸ್ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಗೊತ್ತಿರುತ್ತೆ, ತೊಗೊಳ್ಳೋದು ದೊಡ್ಡದಲ್ಲ, ತೊಗೊಂಡ್ಮೇಲೆ ಅದನ್ನು ಮೇಂಟೈನ್ ಮಾಡೋದು ಇನ್ನೂ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು. ಸೊ ನಂದು ಸ್ಟಿಚಿಂಗ್ ವಿಡಿಯೋ ಆಗಿರ್ಬೋದು, ಕಟ್ಟಿಂಗ್ ವಿಡಿಯೋ ಆಗಿರ್ಬೋದು, ಎಲ್ಲನೂ ಸಹ ನಾನು ನಿಮಗೆ ತೋರಿಸ್ತೀನಿ. ಸೊ ಅದಾದಮೇಲೆ ನವೀನ್ ಅವರು ಡ್ಯೂಟಿಯಿಂದ ಬಂದಮೇಲೆ ಅವರ ಒಂದು ಕೆಲಸನೂ ಸಹ ಸ್ಟಾರ್ಟ್ ಮಾಡ್ಕೊತಾರೆ. ಅಂದರೆ ಈಗ ಒಂದು 6 ಓ ಕ್ಲಾಕಿಗೆ ಬರ್ತಾರೆ ಅಂತಂದಮೇಲೆ ಆ್ಯಕ್ಚುಲಿ ಅವರು ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬರೋದು. ಅವ್ರಿಗೆ ನಾನು ಕೇಳಬೇಕು, ಕಾಫಿ ಬೇಕಾ ಅಥವಾ ಟೀ ಬೇಕಾ, ಏನಾದರೂ ಮಾಡ್ಕೊಂಡು ಬರಬೇಕಾ ತಿನ್ನೋಕ್ಕೆ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು. ಬಟ್ ನಾನು ಒಂದು ದಿನಕ್ಕೂ ಸಹ ನನಗೆ ಆ ಥರ ಕೇಳಿಲ್ಲ ಅವರು. ಯಾಕಂದರೆ ಅವ್ರು ನನಗೆ ಕೇಳ್ತಾರೆ, ನಾನು ಒಂದಿನವೂ ಸಹ ಕೇಳಿಲ್ಲ ಅವ್ರಿಗೆ. ನಾನು ಹೇಳ್ಬೇಕಂತಂದರೆ ಇನ್ನೂ ಬಾಗಿಲು ತೆಗಿತಿದ್ದಂಗೆ ನಾನು ಮೇಲ್ಗಡೆ ಹೋಗ್ತೀನಿ, ಏನಾದರೂ ತಿನ್ನೋಕೆ ತೊಗೊಂಬರ್ಬೇಕಾ, ಏನಾದರೂ ಬೇಕಾ ಅಂತ ಅವ್ರು ನನಗೆ ಕೇಳ್ತಾರೆ. ಯಾಕೆ ಅಂತಂದರೆ ಆ ಟೈಲರಿಂಗು ಅನ್ನೋದು ಒಂದು ಏನು ಬೇಸ್ ಇದೆಯಲ್ಲ, ಅದು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಬೇರೆಯವ್ರ ಕಣ್ಣಿಗೆ. ಸೊ ಅದು ನಮ್ಮ ಕಣ್ಣಿಗೆ ನಮ್ಮ ಲೈಫಲ್ಲಿ ಅದು ಇನ್ನೂ ಖರಾಬಾಗಿರುತ್ತೆ.
ಯಾಕೆ ಅಂದರೆ ಅದನ್ನು ಇವಾಗೇನು ಲೈಫಲ್ಲಿ ಯಾರ್ಯಾರು ಟೈಲರಿಂಗ್ ಮಾಡ್ತಾ ಇದ್ದಾರೋ ಅವರಿಗೆ ಗೊತ್ತಿರತ್ತೆ. ಸೊ ಇನ್ನೇನೆಲ್ಲನೂ ಸಹ ಕಂಪ್ಲೀಟ್ ಆಯಿತು. ಇನ್ನೇನು ನಮ್ಮ ಬ್ಲೌಸ್ಗೆ ಡೋರಿ ಮಾತ್ರನೇ ಹಾಕಬೇಕಾಗಿತ್ತು ಅಷ್ಟೇ. ಸೊ ನವೀನವ್ರಿಗೆ ಕಾಲ್ ಮಾಡಿಬಿಟ್ಟು ಅವ್ರದ್ದು ಕಂಪ್ಲೀಟ್ ಆಯಿತೋ ಇಲ್ಲ ಅಂತ ಕೇಳಿದೆ. ಸೊ ಆಲ್ಮೋಸ್ಟ್ ಇನ್ನೇನು ಕಂಪ್ಲೀಟ್ ಆಗ್ತಾ ಬಂತು, ಇನ್ನೊಂದು 20 ಮಿನಿಟ್ಸ್ ಅಂದರು. ಸೊ ಅಷ್ಟರಲ್ಲಿ ನಾನು ಕೂಡ ಇದನ್ನು ಡೋರಿ ಹಾಕ್ಬಿಟ್ಟು ಮುಗಿಸ್ಬಿಟ್ಟು ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಎತ್ತಿಟ್ಬಿಟ್ರೆ ಮತ್ತೆ ಬೆಳಿಗ್ಗೆ ಬೇಗನೆ ಬರ್ತೀನಿ ಅಂತ ಹೇಳಿದರು ಅವರು. ಸೊ ಇದನ್ನು ತೊಗೊಂಡೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಹಾಗೆ ಒಂದು ವೀಡಿಯೋನ ಮಾಡಿಕೊಂಡೆ, ಡಿಸೈನ್ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಜಸ್ಟ್ 500 ರುಪೀಸ್ಗೆ ಕೇಳಿದ್ರು ಅವರು. ಸೀರೆ ಏನು ಅಷ್ಟೊಂದು ಗ್ರ್ಯಾಂಡಾಗಿಲ್ಲ, ಕಮ್ಮಿ ರೇಟಿಂದ. ಸೊ ನೋಡಿಬಿಟ್ಟು ಡಿಸೈನ್ ಹಾಕಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಈ ಒಂದು ಡಿಸೈನ್ನ ಹಾಕಿದ್ದೀನಿ. ಅವರು ಫಸ್ಟ್ ಟೈಮ್ ಬರೀ ಟ್ರಯಲ್ಲಿಗಂತ ಒಂದು ಸ್ಟಿಚಿಂಗ್ ಬ್ಲೌಸ್ ಕೊಟ್ಟಿದ್ದರು. ಸೊ ಅದೇ ಬ್ಲೌಸ್ನ ಮೆಜರ್ಮೆಂಟ್ ಕೂಡ ಕೊಟ್ಟಿದ್ದರು. ಸೊ ಒಂದೊಂದು ಸಲ ಹೆಂಗೆ ಅನಿಸುತ್ತೆ ಅಂತಂದರೆ, ನಾವು ಸ್ಟಿಚ್ ಮಾಡಿರೋ ಬ್ಲೌಸ್ ನಮಗೇ ಮೆಜರ್ಮೆಂಟ್ ಕೊಟ್ಟಾಗ ಒಂಥರ ವಾವ್ ಅನಿಸುತ್ತೆ. ನಮಗಂತಲ್ಲ, ಎಲ್ಲರೂ ಎಲ್ಲ ಟೈಲರ್ಗಾದ್ರೂ ಅಷ್ಟೇ, ನಾವು ಸ್ಟಿಚ್ ಮಾಡಿರೋ ಬ್ಲೌಸ್ ನಮಗೆ ಮೆಜರ್ಮೆಂಟ್ ಬಂದಾಗ ಒಂಥರ ಖುಷಿ ಆಗುತ್ತೆ. ಅದಾದಮೇಲೆ ಇದೊಂದು blouse design ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಪಾಟ್ ನೆಕ್ ಬ್ಲೌಸು ಇದು, ಫ್ರಂಟು ಬ್ಯಾಕು ಅಷ್ಟೇ ವರ್ಕ್ನ ಮಾಡಿಸಿರೋದು ಅವರು. ಬಟ್ ಕಲರ್ ಬಂದುಬಿಟ್ಟು ಅಷ್ಟೊಂದು ಹೈಲೈಟಾಗಿ ಏನೂ ಕಾಣಿಸ್ತಾ ಇಲ್ಲ, ಯಾಕಂದರೆ ಅದು ಕಲರ್ ಬಂದಿರೋದೇ ಆ ಥರ ಇದೆ. ಇದು ಸ್ಲೀವ್ಸಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಬಂದಿದೆ sleeves. Neck line same cut ವರ್ಕಲ್ಲೇ ಬರುತ್ತೆ ಸ್ಲೀವ್ಸ್ಗೆ. ಎಕ್ಸ್ಟ್ರಾ ಮತ್ತು ಮೇಲ್ಗಡೆ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಡಿಸೈನ್ ಫೋಟೋ ಬೇಕಿದ್ದರೆ ನಾನು ಆ್ಯಡ್ ಮಾಡ್ತೀನಿ ಸಿಕ್ಕರೆ. ಇದು ಜಸ್ಟ್ ನಂಬರ್ ಹೇಳಿದರು ಅಷ್ಟೇ. ಸೊ ಅದೇ ನಂಬರ್ಗೆ ನಾನು ಹುಡುಕ್ಬಿಟ್ಟು ತೆಗೆದ್ಬಿಟ್ಟು ಹಾಕಿರೋದು ಅಷ್ಟೇ ಮಷಿನಲ್ಲಿ. ಫೋಟೋನ ಅಷ್ಟೊಂದು ನೀಟಾಗಿ ಅಬ್ಸರ್ವ್ ಮಾಡೋದಕ್ಕೇನು ಹೋಗಿಲ್ಲ, ಬಟ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡೈರೆಕ್ಟಾಗಿ ನೋಡಿದಾಗ. ಪವರ್ ಬೇರೆ ಹೋಗಿತ್ತು, ಕ್ಯಾಮ್ರಾದಲ್ಲಿರೋ ಲೈಟ್ನೇ ಆನ್ ಮಾಡಿಕೊಂಡು ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಡಲ್ ಕಾಣಿಸ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ಇದು ಕಲರ್ ಕಾಂಬಿನೇಷನ್ನ ಬೇರೆ ಕಲರ್ ಇದ್ದಾಗ, ಹೈಲೈಟ್ ಆಗುವಂತಹ ಕಲರ್ಸ್ ಇದ್ದಾಗ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ಡಿಸೈನ್ ಬಂದುಬಿಟ್ಟು. ಯಾಕಂದರೆ ಎಲ್ಲ ಡಿಸೈನು ಎಲ್ಲ ಕಲರ್ಸ್ ಮೇಲೆ ಒಂದೇ ಥರ ಕಾಣಿಸೋದಿಲ್ಲ. ಯಾಕೆಂದರೆ ನಾನು ಆಲ್ಮೋಸ್ಟ್ ಒಂದೇ ಡಿಸೈನೇ ಕೆಲವೊಂದು ವೀಡಿಯೋದಲ್ಲಿ ಎರಡೆರಡು ತೋರಿಸಿರ್ತೇನೆ ಕಲರ್ ಕಾಂಬಿನೇಷನ್ ಅಂತ ಬಂದಾಗ. ಸೊ ಇದೊಂದು ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಸ್ಟಿಚ್ ಆಗಿರುವಂತಹ blouse design ಇದು ನಾನೇ ವರ್ಕ್ ಮಾಡಿ ಕೊಟ್ಟಿದ್ದೆ ಟೈಲರ್ ಥ್ರೂ. ಇದು ಅವರು ಸ್ಟಿಚ್ ಮಾಡಿಬಿಟ್ಟು ಓವರ್ಲಾಕ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ಹಾಗೆ ನಾನು ವೀಡಿಯೋ ತಗೊಂಡೆ. ಯಾಕೆ ಅಂತಂದರೆ ಎಲ್ಲರೂ ಸಹ ವರ್ಕ್ ಮಾಡಿರೋ ಬ್ಲೌಸ್ ಫೋಟೋಸೇ ಕೇಳಿದ್ರೆ ನಾನು ಎಲ್ಲಿಂದ ಎಲ್ಲ ಡಿಸೈನು ಸಹ ವರ್ಕ್ ಮಾಡಿರೋ ಫೋಟೋಸ್ನೇ ತಂದು ತೋರಿಸ್ಬೇಕಾಗತ್ತೆ ಹೇಳಿ. ಸೊ ಅದಕ್ಕೋಸ್ಕರ ನನಗೆ ಯಾವುದೆಲ್ಲ ಡಿಸೈನ್ ಮಾಡ್ತೀನೋ ಅವಾಗಿಂದ ಆವಾಗಲೇ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಒಂದು ಸಲ ಅದು ಡೆಲಿವರಿ ಆಯಿತು ಅಂದರೆ ಮತ್ತೆ ನಮ್ಮ ಕೈಗೆ ಸಿಗೋದಿಲ್ಲ ಅದು.
ಸೊ ಅದಾದಮೇಲೆ ಇದು ಕೂಡ ಒಂದು 500 ರುಪೀಸ್ blouse design. ಇವಾಗ ಏನು ನಾನು ತೋರಿಸ್ತಾ ಇದ್ದೀನಿ ಎಲ್ಲನೂ ಸಹ 500 ರುಪೀಸ್ಗೆ ಬ್ಲೌಸ್ ಡಿಸೈನು.
ಒಂದು ಹಾಫ್ ಆನ್ ಅವರ್ ಆಗುತ್ತೆ, ಬರ್ತೀನಿ. ಹೊರಡ್ಬೇಕಾ ಇವಾಗ ನೀವು?
ಇದು ಕೂಡ ಅಷ್ಟೇ, ಸ್ವಲ್ಪ ಇದು ಡಾರ್ಕ್ ನವಿ ಬ್ಲೂ ಕಲರ್ಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ ಇದು. ಇದು ನೋಡೋದಕ್ಕೆ ಅಷ್ಟೊಂದು ಹೈಲೈಟಾಗಿ ಕಾಣಿಸ್ತಾ ಇಲ್ಲ, ಬಟ್ ನಾವು ಡೈರೆಕ್ಟಾಗಿ ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ಸಿಂಪಲಾಗಿದ್ರೂ ಒಂದು 500 ರುಪೀಸ್ಗೆ ಆರಾಮಾಗಿ ಒಂದು ಡಿಸೈನ್ನ ಹಾಕ್ಸ್ಕೊಳ್ಬೋದು. ನೋಡ್ತಾ ಇರ್ಬೋದು, ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಇದು ಏನಾಗ್ಬಿಟ್ಟಿದೆ ಅಂದರೆ ಇದು ಕ್ರೇಪ್ ಸಿಲ್ಕ್ ಅಲ್ವಾ, ಅದರ ಜರಿನಲ್ಲಿನೇ ಬ್ಲೌಸ್ ಫುಲ್ಲು ಬಂದಾಗ ಅಷ್ಟೊಂದು ಹೈಲೈಟ್ ಆಗಲ್ಲ. ಇದು ಬಂದ್ಬಿಟ್ಟು green orange gold light gold ಕಾಂಬಿನೇಷನಲ್ಲಿ ಮಾಡಿರೋವಂಥದ್ದು.
ಆಯ್ತು, ತೋಳನ್ ಜಾಯಿಂಟ್ ಮಾಡ್ಬೇಕಷ್ಟೆ.
Maroon colour blouse ಬಂದಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಡಿಸೈನ್, ಒಂಥರ ಹ್ಯಾಂಡ್ ವರ್ಕ್ ಥರ ಕಾಣಿಸ್ತಾ ಇತ್ತು ನನಗೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಈ ಡಿಸೈನ್ಗಳೆಲ್ಲನೂ ಸಹ ನಿಮಗೆ ಆಲ್ಮೋಸ್ಟ್ ಚಿಕ್ಕ ಮಷಿನ್ಗೂ ಅಥವಾ ಬಿಗ್ ಮಷಿನ್ಗೂ ಎರಡು ಕೂಡ ಅವೈಲೇಬಲ್ ಇರುತ್ತೆ. ಸೊ ಸಂಡೇ ಆಗಿರೋದ್ರಿಂದ ನಿಮಗೆ 100 ರುಪೀಗೆ 3 ಡಿಸೈನ್ಸ್ ಆಫರಲ್ಲಿ ಸಿಗ್ತಾ ಹೋಗುತ್ತೆ. ಇನ್ ಕೇಸ್ ನೀವೇನಾದರೂ ನಮ್ಮ ಹತ್ರ ಮಷಿನ್ ಇದೆ, ನಾವು ಕೂಡ ಡಿಸೈನ್ ಪರ್ಚೇಸ್ ಮಾಡಬೇಕು ಅನ್ನೋರು ನೀವು ಆರಾಮಾಗಿ ಡಿಸೈನ್ನ ಪರ್ಚೇಸ್ ಮಾಡ್ಬೋದು.